ದುಬಾರಿಯಾಗಿರುವ ಕೃಷಿ ಕ್ಷೇತ್ರದ ಉಳಿವಿಗಾಗಿ, ರೈತರ ರಕ್ಷಣೆಗಾಗಿ, ದೇಶದ ಆಹಾರ ಭದ್ರತೆಯ ರಕ್ಷಣೆಗಾಗಿ ಈ ಒಂದು ಕೃಷಿ ಕ್ಷೇತ್ರವನ್ನು ಬಹುರಾಷ್ಟ್ರೀಯ ಕಪಿಮುಷ್ಟಿಯಿಂದ ಒಂದು ಸಿಲುಕಿರುವ ಕಪಿಮುಷ್ಟಿಯಿಂದ ರಕ್ಷಣೆ ಮಾಡಲು ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲೆಯಲ್ಲೂ ಕೃಷಿ ಕ್ಷೇತ್ರಕ್ಕೆ ಅವಶ್ಯಕತೆ ಇರುವ ಕೃಷಿ ಬ್ಯಾಂಕನ್ನು ಸ್ಥಾಪನೆ ಮಾಡಬೇಕು. ಈಗಾಗಲೇ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ದುಡಿಯುವ ಕೈಗೆ ನೀವೇನು ಕೆಲಸ ಕೊಡ್ತೀರಂತೇಳಿ ಇವತ್ತು ಆ ಕೆಲಸವನ್ನು ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ ಹೆಸರಿನಲ್ಲಿ ಅವರ ಒಂದು ಜಾಬ್ ಕಾರ್ಡ್ಗಳನ್ನು ದುರುಪಯೋಗಪಡಿಸಿಕೊಂಡು JCBಗಳ ಮುಖಾಂತರ ಈ ಒಂದು ಕಾಮಗಾರಿಗಳನ್ನು ಮಾಡಿ ಕೂಲಿ ಕಾರ್ಮಿಕರನ್ನು ವಂಚನೆ ಮಾಡ್ತಾ ಇದ್ದೀರಾ. ಕೇಂದ್ರ ಸರ್ಕಾರ ಎಷ್ಟೇ ರೀತಿಯ ಕಾನೂನುಗಳನ್ನು ತಂದರೂ ಸಹ ಆ ಕಾನೂನುಗಳನ್ನು ಉಲ್ಲಂಘನೆ ಮಾಡಿ ಈ ಒಂದು ಗುತ್ತಿಗೆ ಮಾಡೋರು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಚಾಪೆ ಕೆಳಗೆ ದೂರಿ ಅವರ ರಂಗೋಲಿ ಕೆಳಗೆ ದೂರುವಂತಹ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಇವತ್ತು ಕೃಷಿ ಕ್ಷೇತ್ರ ದುಬಾರಿ ಆಗ್ತಾ ಇದೆ, ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿರುವಾಗ ಈ ಒಂದು ಎಲ್ಲ ಜಿಲ್ಲೆಗಳಲ್ಲಿ ಕೃಷಿ ಬ್ಯಾಂಕನ್ನು ಸ್ಥಾಪನೆ ಮಾಡುವ ಮುಖಾಂತರ ನರೇಗಾದಲ್ಲಿ ನೀವು ಯಾವ ರೀತಿ ಕುಡಿಯುವ ಕೈಗೆ ಕಾಮಗಾರಿಗಳ ದುಡಿಯುವ ಕೈಗೆ ಮಹಿಳೆಯರಿಗೆ ನೀವು ಕೆಲಸ ಕೊಡ್ತಾ ಇದ್ರೆ, ಅದೇ ರೀತಿ ರೈತರ ಹೊಲ ಗದ್ದೆಗಳಂದರೆ ಕೃಷಿ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರಿಗೂ ಆ ಕೃಷಿ ಬ್ಯಾಂಕಿನ ಮುಖಾಂತರ ಸಬ್ಸಿಡಿ ಅಂದರೆ ಇವತ್ತು 1,000 ರೂಪಾಯಿ ಕೂಲಿ ಕಾರ್ಮಿಕರಿಗೆ 1,000 ರೂಪಾಯಿ ಕೊಡಿ, ಅದು ರೈತರ ನೇರವಾಗಿ ಅಕೌಂಟ್ ಬಂದು ಅವರ ನೇರವಾಗಿ ಕೂಲಿ ಕಾರ್ಮಿಕರು ಕೊಡಿ. ಅಂತಹ ಒಂದು ಪದ್ಧತಿಯನ್ನು, ಅಂತಹ ಒಂದು ಕಾನೂನನ್ನು ಜಾರಿಗೆ ಮಾಡಿದ್ದೇ ಆದರೆ ಕೃಷಿ ಕ್ಷೇತ್ರವನ್ನು ಉಳಿಬಹುದು. ಬಹುರಾಷ್ಟ್ರೀಯ ಕಪ್ಪು ಮುಷ್ಟಿಯಲ್ಲಿರುವ ಕೃಷಿ ಕ್ಷೇತ್ರವನ್ನು ರಕ್ಷಣೆ ಮಾಡಿ ಮುಂದೆ ತಲೆದೋರುವಂತಹ, ಅಂದರೆ ಮುಂದಿನ ಭವಿಷ್ಯದ ದಿನಗಳಲ್ಲಿ ತಲೆದೋರುವಂತಹ ಆಹಾರ ಭದ್ರತೆಗೆ ಕಡಿವಾಣ ಹಾಕಬಹುದಂತೇಳಿ ಈ ಮೂಲಕ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ, ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡುವ ಜೊತೆಗೆ ಕೃಷಿ ಕ್ಷೇತ್ರದಿಂದ ದಿನೇ ದಿನೇ ರೈತ ವಿಮುಕ್ತಿ ಆದರೆ ಮುಂದಿನ ದಿನಗಳಲ್ಲಿ ಆಹಾರ ಭದ್ರತೆಗೆ ಭಿಕ್ಷೆ ಬೇಡಬೇಕಾಗ್ತದೆ ಹೊರ ದೇಶಗಳ ಹತ್ರ, ಇಲ್ಲವಾದರೆ ಮಾತ್ರೆ ತಿಂದು ಬದುಕಬೇಕಾಗ್ತದೆ. ಈಗಾಗಲೇ 120 130 ವರ್ಷದ ಆಯುಸ್ಸು ಈಗಾಗಲೇ 25-30 ವರ್ಷಕ್ಕೆ ಬಂದ್ಬಿಟ್ಟಿದೆ ಇವತ್ತಿನ ಯುವ ಪೀಳಿಗೆಗೆ. ಯಾಕಂದ್ರೆ ಆಹಾರ ಭದ್ರತೆ ಸರಿಹೋಗ್ತಾ ಇಲ್ಲ. ಅದರ ಜೊತೆಗೆ ಎಲ್ಲ ಜಿಲ್ಲೆಗಳಲ್ಲಿ ಕೃಷಿ ಬ್ಯಾಂಕ್ಗಳನ್ನು ಸ್ಥಾಪನೆ ಮಾಡಿ ಆ ಕೃಷಿ ಬ್ಯಾಂಕಿನಲ್ಲಿ ರೈತರಿಗೆ ಅವಶ್ಯಕತೆ ಇರುವಂತಹ ಸಾಲವನ್ನು ವಿತರಣೆ ಮಾಡುವ ಜೊತೆಗೆ ಕೃಷಿ ಕ್ಷೇತ್ರವನ್ನು ಸಹ ನರೇಗಾ ಅಂತೇಳಿ ಏನು ಪರಿಗಣಿಸಿ ಅದರಲ್ಲಿ ದುಡಿಯುವ ಕೂಲಿ ಕಾರ್ಮಿಕರಿಗೂ ಸಹ ಏನು ಕನಿಷ್ಠ ವೇತನವನ್ನು ಜಾರಿ ಮಾಡುವ ಮುಖಾಂತರ ಕೃಷಿ ಕೂಲಿ ಕಾರ್ಮಿಕರ ರಕ್ಷಣೆ ಮತ್ತು ರೈತರ ರಕ್ಷಣೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡ್ತಾರೆ.